ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಗಂಟೆ ಆಗಿದೆ ಆಲ್ರೆಡಿ. ಎಲ್ರದ್ದು ಊಟ ಆಗಿದೆ ಅಂದ್ಕೊಂಡಿದ್ದೀನಿ. ನಂದು ಊಟ ಆಗಿದೆ. ಇವಾಗ ತಾನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ತಮ್ಮಲೇ ನೋಡಿರ್ತೀರ, ನಿಮ್ಗೆ ಅರ್ಥ ಆಗಿರುತ್ತೆ ಯಾರು ಯಾರು ಮುಖ್ಯ ಯಾರು ಮುಖ್ಯ ಅಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಇಬ್ಬರು ನಮ್ಮ ಜೀವನದಲ್ಲಿ ಇಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಪಾತ್ರ ವಹಿಸ್ತಾರೆ. ಅದರಲ್ಲಿ ಇವಾಗ ಎರಡು ಕಣ್ಣಿದ್ದಾಗ ನಾವು ಪ್ರಪಂಚನ ಯಾವ ಥರ ನೋಡ್ಬೋದೋ ಅದೇ ಥರ ಒಂದು ಕಣ್ಣಲ್ಲಿ ನೋಡಿದರೆ ಅದೇ ಒಂಥರ ಪ್ರಪಂಚ, ಒಂದು ಕಣ್ಣಲ್ಲಿ ಜೀವನ ಮಾಡ್ಬೋದು. ಅಂದರೆ ಫುಲ್ಲು ನಮಗೆ ನಮ್ಮ ನಾವು ಅಂದ್ಕೊಂಡಂಗಿರೋದಾಗಲಿ, ನಾವು ಚೆನ್ನಾಗಿ ಕಾಣೋದಾಗಲಿ ಎರಡು ಕಣ್ಣು ಕಾಣಿಸಿದಾಗಲೇ ಅದರ ಚೆನ್ನಾಗಿ ಅನಿಸೋದು. ಆ ಥರ ತಂದೆ ತಾಯಿನೂ ಮುಖ್ಯ, ಗಂಡನೂ ಮುಖ್ಯ, ಅವರಿಬ್ಬರು ಇರಬೇಕು. ಹೆಣ್ಣಿಗೆ ಒಂದು ಒಂದು ಹೇಳ್ತಾರೆ ದೊಡ್ಡವರು, ಒಂದು ಮಾತು ಹೇಳ್ತಾರೆ, ಇಲ್ಲ ಗಂಡನ ಮನೆಯವರಾಗಲಿ ಚೆನ್ನಾಗಿರಬೇಕು, ಇಲ್ಲ ತವ್ರ ಮನೆಯವರಾಗಲಿ ಚೆನ್ನಾಗಿರಬೇಕು ಅಂತ. ಅದು ಆ ಮಾತು ಯಾಕೆ ಬರುತ್ತೆ ಅಂದರೆ, ಅವಳ ಕಷ್ಟ ಸುಖ ಸುಖದಲ್ಲಿ ಆ ಒಬ್ಬರಲ್ಲ ಒಬ್ಬರು ಬಾ ಭಾಗಿಯಾಗ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋ ವಿಷಯದಿಂದ ಹೇಳಿರ್ತಾರೆ ಅಷ್ಟೇ. ಅಂದರೆ ಒಂದು ಒಂದು ಹೆಣ್ಣಿಗೆ ತಾಯಿ ತಾಯಿ ಯಾವ ಥರ ಪಾತ್ರ ವಹಿಸ್ತಾಳೆ ಅಂತ ಅಂದರೆ ತಾಯಿಗೆ ಸರಿಸಾಟಿನೇ ಇಲ್ಲ. ಅವಳು ಮಾಡೋ ತ್ಯಾಗದಲ್ಲಾಗಲಿ, ಪ್ರತಿಯೊಂದು ವಿಷಯದಲ್ಲಾಗಲಿ ಅವಳು ಮಾಡೋ ಅವಳು ಕೊಡ್ತಾಳಲ್ಲ ಪ್ರೀತಿಗೆ ಸರಿಸಾಟಿನೇ ಇಲ್ಲ. ಅವಳು ಕೊಡೋಷ್ಟು ಪ್ರೀತಿ, ಅವಳು ಕೊಡೋಷ್ಟು ಕಾಳಜಿ, ಅವಳಿಗೂ ಮಾಡೋಷ್ಟು ಒಂದು ಕೆಲಸ ಆಗಿರ್ಬೋದು ಒಂದು ಮಗುವಿಗೆ ಬೇರೆ ಯಾರಿಂದನೂ ಆ ಸರ್ಟಿಫಿಕೇಷನ್ ಕೊಡೋಕ್ಕಾಗಲ್ಲ. ಅಷ್ಟು ನೀಟಾಗಾಗಲಿ ಕೆಲವು ಗಂಡು ಮಕ್ಕಳು ನೋಡ್ಕೊತಾರೆ, ಇಲ್ಲ ಅಂತಲ್ಲ, ಕೆಲವು ಗಂಡು ಮಕ್ಕಳು ನೋಡ್ಕೊತಾರೆ. ಅಂದರೆ ಆಲ್ಮೋಸ್ಟು ನಾನು ನೋಡ್ದಂಗೆ ಏಯ್ಟಿ ಪರ್ಸೆಂಟ್ ಜನ ನಾನು ಇವಾಗ ಏನು ಹೇಳ್ತಾ ಇದ್ದೀನೋ ಅದೇ ಥರ ಇರ್ತಾರೆ. ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ತಾಯಿ ಎಲ್ಲದನ್ನು ತ್ಯಾಗ ಮಾಡ್ತಾಳೆ, ಯಾಕಂದರೆ ತ್ಯಾಗಮಯಿ, ಆದ್ದರಿಂದ ತ್ಯಾಗಮಯಿ ಆಗಿರ್ತಾಳೆ. ಆದ್ದರಿಂದ ಎಲ್ಲದನ್ನು ತ್ಯಾಗ ಮಾಡ್ತಾಳೆ. ಮಗುವಿಗೆ ಬೇಕು ಏನಾದರೂ ಬೇಕು ಅಂದರೆ, ಹಶು ಅಂದರೆ ಅವಳು ತಿನ್ನೋ ಊಟದಲ್ಲಾಗಲಿ ಕೊಡ್ತಾಳೆ. ಅಂದರೆ ತಾಯಿಗೆ ಅಷ್ಟು ಮಗು ಮೇಲೆ ಅಷ್ಟು ಪ್ರೀತಿ ಇರುತ್ತೆ. ನಾನು ಚೆನ್ನಾಗಿರಬೇಕು, ನಾನು ಇದು ಹಂಗಾಗಬೇಕು ಹಿಂಗಾಗಬೇಕು ಅಂತಂದು ಏನು ಕನಸಿರುತ್ತೋ ತಾಯಿಗೆ ಅದೆಲ್ಲ ಮಗುವಲ್ಲಿ ನೋಡ್ತಾಳೆ. ನಮ್ಮ ಮಗು ಈ ಥರ ಬೆಳೀಲಿ, ಈ ಥರ ಆಗಲಿ, ಈ ಈ ಆ ಎತ್ತರ ಸ್ಥಾನಕ್ಕೆ ಬೆಳೀಲಿ, ಆ ಎತ್ತರ ಸ್ಥಾನದಲ್ಲಿ ನಾನು ನೋಡಬೇಕು ಅಂತ ತಾಯಿಗೆ ಮಗು ಮೇಲೆ ಕನಸನ್ನ ಈಡೇರಿಸ್ಕೊತಾ ಇರ್ತಾಳೆ. ಅಷ್ಟು ಪ್ರೀತಿ ಇರುತ್ತೆ ಮಗು ಮೇಲೆ. ನಂದಿನ್ನೂ ಅಷ್ಟೊಂದು ವಾಯ್ಸ್ ಬರ್ತಾಯಿಲ್ಲ, ಅಂದರೆ ಇನ್ನೂ ಫುಲ್ ಕರೆಕ್ಟಾಗಿಲ್ಲ ವಾಯ್ಸು. ಆದ್ದರಿಂದ ಸೊ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರೂ ಸೊ ಸ್ವಲ್ಪ ಅದೇ ಥರ ಇದೆ. ಪ್ಲೀಸ್ ಸಜೆಸ್ಟ್ ಮಾಡ್ಕೊಳ್ಳಿ. ನಮ್ಮ ಹೆಣ್ಮಕ್ಳಿಗೆ ಯಾರಿಲ್ಲ ಅಂದರೂ ತಾಯಿ ಇರಬೇಕು. ಯಾಕಂದರೆ ಎಲ್ಲ ವಿಷಯನೂ ಗಂಡ ಗಂಡನ ಹತ್ರನೇ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಆಗೋದು ಇಲ್ಲ. ಆ ಪ್ರತಿಯೊಂದು ವಿಷಯನೂ ಗಂಡನ ಹತ್ರ ಹೇಳೋದು ಕಷ್ಟ, ಬಿಟ್ಟರೂ ಕಷ್ಟ. ಆ ಟೈಮಲ್ಲಿ ಹೆಣ್ಣು ಒಂದು ಹೆಣ್ಣಿಗೆ ತಾಯಿ ಆದವಳು ಇರಲೇಬೇಕು. ಅಂದರೆ ಒಂದು ಹೆಣ್ಣು ಸಾಕಿದಂಗೆ, ಅಂದರೆ ಇವಾಗ ಹುಟ್ಟಿರೋ ಮಗು, ಒಂದು ಹೆಣ್ಣಾಗಲಿ ಗಂಡಾಗಲಿ ಒಂದು ಮಗು ಇರುತ್ತಲ್ಲ, ಅದನ್ನ ತಂದೆ ಸಾಕೋದಕ್ಕೂ ತಾಯಿ ಸಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕಂದರೆ ತಾಯಿ ತಂದೆ ಇಲ್ಲ ಅಂದರೂ ತಂದೆ ಸ್ಥಾನನ ತುಂಬಿ ತಾಯಿ ನಿಭಾಯಿಸ್ತಾಳೆ. ಅಂದರೆ ಆದರೆ ಗಂಡ ಆಗಲ್ಲ. ಯಾಕಂದರೆ ಇಲ್ಲ ಅಂದರೆ ತಂದು ಕೊಡ್ಬೋದು, ನೋವಲ್ಲೂ ನವಲ್ಲಿ ಬಲ್ಲು ಜೊತೆ ಆಗೋಕ್ಕಾಗಲ್ಲ. ಅಷ್ಟು ತಾಯಿಯಷ್ಟು ಒಲುಮೆ ತಂದೆಗೆ ಬರೋಲ್ಲ. ಅಂದರೆ ನೋಡ್ಕೊಳ್ಳೋದಾಗಲಿ, ಅವ್ರಿಗೆ ಬೇಕೋ ಬೇಡ ಆಗಲಿ, ಅವ್ರ ಕಷ್ಟ ಸುಖ ವಿಚಾರಿಸೋದಾಗಿರ್ಬೋದು, ಎಲ್ಲ ವಿಷಯದಲ್ಲೂ ಒಂದು ತಾಯಿಗೆ ತಾಯಿ ಮಾಡೋ ಕೆಲಸನ ಗಂಡ ಮಾಡಲ್ಲ. ಕೆಲವ್ರು ಮಾಡ್ತಾರೇನೋ, ನಾನು ಎಲ್ರಿಗೂ ಹೇಳ್ತಾ ಇಲ್ಲ. ಅಂದರೆ ಹೆಂಡ್ತಿ ಎಲ್ಲದನ್ನು ನಿಭಾಯಿಸ್ತಾಳೆ, ಮಕ್ಕಳನ್ನಾಗಲಿ, ಅವಳ ಕೆಲ್ಸಕ್ಕೆ ಹೋಗೋದಾಗಲಿ, ಎಲ್ಲ ಜವಾಬ್ದಾರಿಗಳು, ಅತ್ತೆ ಮಾವ ಆಗಲಿ ಎಲ್ಲದನ್ನು ನಿಭಾಯಿಸ್ತಾಳೆ. ಅಂದರೆ ಗಂಡು ಮಕ್ಕಳು ನಿಭಾಯಿಸೋಕ್ಕಾಗಲ್ಲ. ಸಾಕು, ಅವ್ರ ಫ್ಯಾಮಿಲಿ ಏನು ಗಂಡ ಹೆಂಡ್ತಿ ಮಕ್ಳು ಇರ್ತಾರೆ, ಅವ್ರನ್ನ ನಿಭಾಯಿಸೋಕೆ ಕಷ್ಟ ಅನ್ನೋ ರೀತಿಲಿ ಮಾಡ್ತಾರೆ. ಆದರೆ ಒಂದು ಹೆಣ್ಣು ಪ್ರತಿಯೊಂದನ್ನು ನಿಭಾಯಿಸ್ತಾಳೆ. ಅದಕ್ಕೆ ಶಾಲೆಯಲ್ಲಿ ಹೇಳೋದು ಮನೆಯೇ ಮೊದಲ ಪಾಠಶಾಲೆ ಅಂತ. ಯಾಕಂದರೆ ತಾಯಿ ಎಲ್ಲದನ್ನು ಹೇಳ್ತಾಳೆ, ಈ ಇದು ಹೀಗೆ, ಇದು ಹೀಗೆ ಅಂತ. ಅಂದರೆ ಗಂಡನ ಅಪ್ಪ ಅಪ್ಪ ಕಲಿಸ್ಬೋದು, ಇದಲ್ಲಪ್ಪ ಇದಂತ. ಅಂದರೆ ಎಲ್ಲದನ್ನು ಕಲ್ಸೋಕ್ಕಾಗಲ್ಲ, ಎಲ್ಲದನ್ನು ಇದು ಮಾಡೋಕ್ಕಾಗಲ್ಲ. ಅಂದರೆ ತಾಯಿ ಪ್ರತಿಯೊಂದನ್ನು ತಿದ್ದಿ ತೀಡಿ ಮಗುಗೆ ಏನು ಸರಿ ಏನು ತಪ್ಪು, ಯಾವ ಥರ ಊಟ ಊಟ ಮಾಡಬೇಕು, ಸಾಮಾನ್ಯ ಜ್ಞಾನ ಅನ್ನೋದು ತಾಯಿಯಿಂದಲೇ ಸ್ಟಾರ್ಟ್ ಆಗಿಬಿಡುತ್ತೆ. ಅದರಿಂದ ಮ ತಾಯಿ ಮನೆಯೇ ಮೊದಲ ಪಾಠಶಾಲೆ ಅಂತ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ತಾಯಿನೇ ಮೊದಲ ಗುರು ಅಂತ ಅದಕ್ಕೆ ದೊಡ್ಡೋರು ಹೇಳಿರೋದು. ಅದು ಒಂದು ವರ್ಡೇ ಇದೆ, ಒಂದು ನಿಮಿಷ. ಅರ್ಥ ಮಾಡಿಕೊಳ್ಳೋ ವಿಚಾರದಲ್ಲಿ ಅಂದರೆ ಒಂದು ತಾಯಿ ಅರ್ಥ ಮಾಡ್ಕೊಳ್ಳೋದಕ್ಕೂ ಒಂದು ತಂದೆ ಅರ್ಥ ಮಾಡ್ಕೊಳ್ಳೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಯಾವ ಥರ ಅಂದರೆ, ನಾವು ಒಂದು ತಾಯಿ ಮಗು ಯಾವ ಥರ ಥಿಂಕ್ ಮಾಡುತ್ತೆ, ಯಾವ ಥರ ಇದು ಮಾಡುತ್ತೆ ಅಂತ ಎಲ್ಲದನ್ನು ಅರ್ಥ ಮಾಡ್ಕೊಳ್ಳೋ. ಅಂದರೆ ಇವಾಗ ನಾವು ತವ್ರ ಮನೆಗೆ ಹೋಗಿರ್ತೀವಿ ಅಂದ್ಕೊಳ್ಳಿ, ನಮ್ಮ ಮೈಂಡಲ್ಲಿ ಏನು ಓಡ್ತಾ ಇರುತ್ತೆ, ನಾವು ಏನು ಹೇಳಬೇಕಂತಿರ್ತೀವಿ, ಅದೆಲ್ಲ ಅರ್ಥ ಮಾಡ್ಕೊತಾಳೆ. ಅಂದರೆ ಗಂಡ ಅರ್ಥ ಮಾಡ್ಕೊಳಲ್ಲ. ಅಂದರೆ ಕೆಲವು ಗಂಡು ಮಕ್ಳು ಅರ್ಥ ಮಾಡ್ಕೊತಾರೆ. ಪ್ರತಿಯೊಂದು ತಾಯಿ ಅರ್ಥ ಮಾಡ್ಕೊಳೋದಕ್ಕೂ ಗಂಡ ಅರ್ಥ ಮಾಡ್ಕೊಳೋದಕ್ಕೂ ತುಂಬ ಡಿಫ್ರೆಂಟ್ ಇರುತ್ತೆ. ಯಾಕಂದರೆ ಗಂಡನಿಗೂ ತಾಯಿಗಿರೋ ವ್ಯತ್ಯಾಸನೇ ಅಷ್ಟು. ಯಾಕಂದರೆ ಗಂಡನಿಗೆ ಇವ ಅದು ಅವಳ ಕರ್ತವ್ಯ ಅಂದ್ಕೊಂಡು, ಏನೋ ಅವಳ ಜವಾಬ್ದಾರಿ ಅಂದ್ಕೊಂಡು ಏನೋ ಸುಮ್ಮನಾಗ್ತಾಳೆ. ಅಂದರೆ ತಾಯಿ ಹಂಗಲ್ಲ, ಅಯ್ಯೋ ನನ್ನ ಮಗಳನ್ನ ನಾನು ಈ ಥರ ಬೆಳೆಸಿರ್ಲಿಲ್ಲ, ಹಂಗದು ಅಂದ್ಕೊಂಡು ಹೋಗ್ತಿದೀಯ, ನಿಭಾಯಿಸ್ತಿದೀಯಾ ಅಂತ ಏನೋ ಪ್ರೌಡ್ ಫೀಲ್ ಮಾಡ್ತಾಳೆ ತಾಯಿ. ಅಂದರೆ ಗಂಡ ಆ ಥರ ಫೀಲ್ ಕೆಲವು ಗಂಡು ಮಕ್ಳು ಮಾಡ್ತಾರೆ, ಕೆಲವು ಗಂಡು ಮಕ್ಕಳು ಮಾಡಲ್ಲ ಅಷ್ಟೇ.
ತಾಯಿ ಯಾವತ್ತೇ ಆಗಲಿ, ನಾವು ಇವಾಗ ಅಮ್ಮ ಹತ್ರ ಜಗಳ ಆಡೇ ಆಡ್ತೀವಿ, ಇವಾಗ ಹಸ್ಬೆಂಡ್ ಹತ್ರನೂ ಜಗಳ ಆಡ್ತೀವಿ. ತಾಯಿ ನಾವು ನಾವು ಮಾತಾಡ್ಸಿಲ್ಲ ಅಂದರೂ ರಿಪೀಟ್ ಮಾತಾಡಿಸ್ತಾಳೆ, ಹಂಗಮ್ಮ ಹಿಂಗಮ್ಮ ನೀನು ಮಾಡಿದ ತಪ್ಪು ಆ ಥರ ಇತ್ತು ಅಂತಂದು ದ್ವೇಷಿಸಲ್ಲ, ಅದನ್ನ ಕಿತ್ತಾಡ್ತೀವಿ, ಆವಾಗಲೇ ಮಾತಾಡ್ತೀವಿ, ಕಂಟಿ ಆ ಪ್ರೀತಿ ಹಾಗೆ ಕಂಟಿನ್ಯೂ ಹೋಗುತ್ತೆ. ಆದರೆ ಕೆಲವು ಗಂಡ ಹೆಂಡ್ತಿ ಆ ಥರ ಇರಲ್ಲ. ಯಾಕಂದರೆ ಅದನ್ನೇ ದೊಡ್ಡ ವಿಚಾರ ಆಗಿ ಮಾತುಗಳು ಬಿಡ್ತಾರೆ, ಎಷ್ಟೋ ಜನ ಡೈವರ್ಸ್ ಆಗಿಬಿಡುತ್ತೆ. ಆ ಥರ ತಾಯಿಗೂ ಗಂಡನಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಕೆಲವ್ರು ನೋಡ್ಕೊತಾರೆ, ತಾಯಿ ಥರನೇ ಗಂಡನೂ ನೋಡ್ಕೊತಾರೆ, ಇಲ್ಲ ಅಂತಲ್ಲ. ಕೆಲವು ಗಂಡು ಮಕ್ಕಳು ಆ ಥರ ನೋಡ್ಕೊಳಲ್ಲ. ನಾನು ತುಂಬ ಜನ ನೋಡಿದ್ದೀನಿ, ಆದ್ದರಿಂದ ಹೇಳ್ತಾ ಇರೋದು. ಅಂದರೆ ತಾಯಿ ನೋಡ್ಕೊಳ್ಳೋದಕ್ಕೂ ತಂದೆ ಅಲ್ಲ, ತಂದೆ ತಾಯಿ ಕೊಡೋ ಪ್ರೀತಿಗೂ ಗಂಡ ಕೊಡೋ ಪ್ರೀತಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಇವ್ರ ಪ್ರೀತಿನ ಅವ್ರಿಗೆ ಕೊಡೋಕ್ಕಾಗಲ್ಲ, ಅವ್ರ ಪ್ರೀತಿನ ಇವ್ರಿಗೆ ಕೊಡೋಕ್ಕಾಗಲ್ಲ. ಅಂದರೆ ಇವಾಗ ತಂದೆ ತಾಯಿ ಆಗಲಿ, ಇವಾಗ ಮಗು ಏನೇ ಒಂದು ಕೇಳಿದೆ ಅಂದರೆ ಇವಾಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಕೊಡಿಸ್ತಾರೆ, ಇಲ್ಲ ಅಂತಲ್ಲ. ಗಂಡನೂ ಕೊಡಿಸ್ತಾನೆ, ಇಲ್ಲ ಅಂತಲ್ಲ. ಕೊಡಿಸಿದ ಮೇಲೆ ರಿಪೀಟ್ ನಾವು ಏನಾದರೂ ಕೊಟ್ಟರೆ ಆ ಕಡೆ ರಿಟರ್ನ್ ಬರಬೇಕು, ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ ಗಂಡು ಮಕ್ಕಳು. ನಾನು ನಾನು ನೋಡಿರೋ ಪ್ರಕಾರ ಕೆಲವು ಗಂಡಂದಿರು ಆ ಥರ. ನಾನು ಇವಾಗ ಏನಾದರೂ ಕೊಡಿಸಿದ್ದೀನಿ ಅಂದರೆ ಅವಳನ್ನ ನನ್ನ ಜೊತೆನೇ ಇರಬೇಕು, ನನ್ನ ಜೊತೆನೇ ಮಾತಾಡಬೇಕು, ನನ್ನ ಜೊತೆ ಚೆನ್ನಾಗಿರಬೇಕು. ಅಂದರೆ ಆ ತಂದೆ ತಾಯಿ ನನ್ನ ಜೊತೆ ಚೆನ್ನಾಗಿರಬೇಕು ಅಂತ ಬಯಸಲ್ಲ. ಏನಾದರೂ ಕೊಡಿಸಿದ್ರೆ, ಏನಾದರೂ ಇದು ಮಾಡಿದರೆ ಮಗು ಚೆನ್ನಾಗಿರಲಿ, ಖುಷಿ ಪಡಲಿ, ಅದು ಚೆನ್ನಾಗಿ ಆಟ ಆಡಲಿ, ಆ ಥರ ಫೀಲ್ ಮಾಡು ಫೀಲ್ ಮಾಡ್ತಾರೆ. ಆದ್ದರಿಂದ ಹೇಳ್ತಾ ಇರೋದು. ಇವಾಗ ನನಗೊಂದು ಚೈನ್ ಬೇಕು, ನಾನು ಹೇಳೋದು, ಇವಾಗ ನಮ್ಮಮ್ಮ ಚೈನ್ ಕೊಡಿಸಿದ್ರೆ ಅವಳಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಇದು ಮಾಡ್ತಾಳೆ, ಅವ್ಳಿಗೆ ಸೂಟ್ ಆಗುತ್ತೆ, ಆ ಥರ ನೋಡ್ತಾರೆ. ಅಂದರೆ ಗಂಡ ಗಂಡು ಮಕ್ಕಳಾದರೆ ಇವಾಗ ಚೈನ್ ಕೊಡಿಸಿದ್ದೀನಿ, ನಾನು ಹೇಳಿದ ಮಾತು ಕೇಳಬೇಕು, ನಾನು ನಾನು ಹೇಳಿದ ಕೆಲಸ ಮಾಡಬೇಕು, ನೀನು ನಾನು ಹೇಳ್ದಂಗೆ ನೀನು ನಡ್ಕೋಬೇಕು, ಆ ಥರ ಆ ಥರ ರಿಯಾಕ್ಷನ್ ಗಂಡ ಗಂಡಂದಾಗಿತ್ತ ಇರುತ್ತೆ. ಇವಾಗ ನಾವಾಗಲಿ ನನಗೇನು ಬೇಕು ಏನು ಬೇಡ ಅನ್ನೋದು ತಾಯಿಗೆ ಅರ್ಥ ಆಗಿರುತ್ತೆ. ಅಂದರೆ ನಾನು ಇವಾಗ ಹೊಸ್ದಾಗಿ ಗಂಡನ ಮನೆಗೆ ಹೋಗ್ತಿದ್ದೀನಿ ಅಂದರೆ, ಇಲ್ಲ ಹೋಗಿ ಇವಾಗ ಆಲ್ರೆಡಿ ಬಂದಿದ್ದೀನಿ ಅಂದರೆ ಏನು ಬೇಕು, ನನ್ನ ನನ್ನ ಮೈಂಡ್ಸೆಟ್ಟೇ ಆ ಥರ, ನನಗೇನು ಕೆಲಸ ಮಾಡ್ತೀನಿ, ಏನು ಬರಲ್ಲ, ಏನು ಕಲಿತೀನಿ ಅನ್ನೋದು ನನ್ನ ಮೈಂಡ್ಸೆಟ್ಟೆಲ್ಲ ಒಂದು ಏಯ್ಟಿ ಪರ್ಸೆಂಟ್ ತಾಯಿ ನಮ್ಮಮ್ಮಂಗೆ ಗೊತ್ತಿರುತ್ತೆ. ಆದರೆ ಗಂಡ ಗಂಡನ್ಗೆ ಅಷ್ಟೊಂದು ಅರ್ಥ ಆಗಿರಲ್ಲ. ಅಂದರೆ ಅರ್ಥ ಆಗುತ್ತೆ, ಅವಳು ಕಲೀಲೇಬೇಕು. ಇವಾಗ ಗಂಡನ ಮನೆಗೆ ಬಂದಾಗ ಇವಾಗ ಅಡುಗೆ ಮಾಡೋಕ್ಕೆ ಬರಲ್ಲ ಅಂದ್ಕೊಳ್ಳಿ, ಹೆಣ್ಮಕ್ಳಿಗೆ ಅಡುಗೆ ಮಾಡೋದು ಕಲಿತಾರೆ. ಅದು ತಾಯಿಗೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ, ಅಯ್ಯೋ ಪರವಾಗಿಲ್ಲ ನನ್ನ ಮಗಳು ಇಲ್ಲೇನೂ ಮಾಡ್ತಾಯಿರಲಿಲ್ಲ, ಅವ್ರ ಗಂಡನ ಮನೆಯಲ್ಲಿ ಚೆನ್ನಾಗಿ ಮಾಡೋದು ಕಲ್ತಿದ್ದಾಳೆ, ಚೆನ್ನಾಗಿ ಮಾಡ್ಕೊಂಡು ತಿಂತಾಳೆ ಅಂತಂದು ಆ ಥರ ಫೀ ಹೇಳ್ಕೊತಾರೆ. ಎರಡು ಕೆಲ್ಸಕ್ಕೆ ಹೋಗಿರೋ ಹತ್ರ ಎಲ್ಲ ನನ್ನ ಮಗಳು ಹಂಗಿದ್ದಾಳೆ, ಇಲ್ಲಿ ಮಾಡ್ತಾನೆ ಇರಲಿಲ್ಲ, ಹೆಂಗೋ ನನ್ನ ಮದುವೆ ಮಾಡಿಬಿಟ್ಟೆ, ಹೆಂಗೆ ಜೀವನ ಮಾಡ್ತಾಳೋ ಅಂದ್ಕೊಂಡಿದ್ದೆ.
ಪರವಾಗಿಲ್ಲ ಚೆನ್ನಾಗಿ ನಿಭಾಯಿಸ್ತಿದ್ದಾಳೆ ಅನ್ ಅಂತಾರೆ. ಆದರೆ ಗಂಡ ಆದರೆ ಅವಳ ಜವಾಬ್ದಾರಿ, ಅವಳು ಕಲಿಬೇಕಾಗಿತ್ತು ಕಲಿತು ಮಾಡ್ತಿದ್ದಾಳೆ ಅಷ್ಟೇ, ಅದರಲ್ಲಿ ಇನ್ನೇನಿದೆ. ಅಕಸ್ಮಾತ್ ಅದೇನಾದರೂ ಕೆಟ್ಟೋದರೆ ಈ ಥರ ಮಾಡೋದು ನೀನು ಮಾಡೋಕ್ಕೆ ಬರೋಲ್ಲ, ಕಲ್ ಕಲಿಯೋಕ್ಕಾಗಲ್ಲ, ಆ ಥರ ಎಲ್ಲ ಹೇಳ್ತಾರೆ. ಇವಾಗ ಒಂದು ಗಂಡ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ನೀ ಇವಾಗ ನಾನಾಗಲಿ ನಮ್ಮ ತಂದೆ ತಾಯಿ ಹತ್ರ ನಾನು ಜಗಳ ಆಡಿದರೂ ಅವರು ಪ್ರೀತಿ ಕೊಡೋಷ್ಟಿರುತ್ತೆ, ನನ್ನ ಮೇಲೆ ಪ್ರೀತಿ ಇರೋಷ್ಟಿರುತ್ತೆ. ನಾನು ಚೆನ್ನಾಗಿ ನಗುನಗ್ತಾ ಇದ್ದರೂ ಇರೋಷ್ಟು ಇದ್ದೇ ಇರುತ್ತೆ, ಅವ್ರೇನು ದ್ವೇಷಿಸಲ್ಲ, ಇದು ಮಾಡೋಲ್ಲ. ಆದರೆ ಕೆಲವು ಗಂಡು ಮಕ್ಳು ನಾನು ನೋಡಿರೋ ಪ್ರಕಾರ ಗಂಡ ಹೆಂಡ್ತಿ ಇರ್ತಾರಲ್ಲ, ನಾನು ಯಾರ್ದೋ ಹೇಳ್ತಾ ಇಲ್ಲ, ನಮ್ಮ ರಿಲೇಷನ್ ಆಗಲಿ ನನ್ನ ಸುತ್ತಮುತ್ತ ಆಗಲಿ, ಈ ಹೆಂಡ್ತಿ ಯಾವ ಥರ ಇರ್ತಾಳೆ, ಅವಳು ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿದ್ದರೆ ಅವರು ಚೆನ್ನಾಗಿರ್ತಾರೆ. ಇವರು ಒಂದು ಸ್ವಲ್ಪ ಕಿತ್ತಾಡಿದರೆ, ಇವರು ಒಂದು ಸ್ವಲ್ಪ ರ್ಯಾಶ್ ಆದರೆ ಅವರು ಒಂದು ಸ್ವಲ್ಪ ರ್ಯಾಶಾಗಿ ರಿಯಾಕ್ಟ್ ಮಾಡ್ತಾರೆ. ಇವರು ಒಂದು ಸ್ವಲ್ಪ ಕಾಳಜಿ ತೋರಿಸಿದ್ರೆ ಅವರು ಒಂದು ಸ್ವಲ್ಪ ಕಾಳಜಿ ತೋರಿಸ್ತಾರೆ. ಆ ಥರನೂ ಗಂಡು ಮಕ್ಳು ಇರ್ತಾರೆ. ಅಂದರೆ ಏನೇ ಆಗಲಿ ತಾಯಿಗೆ ಸರಿಸಾಟಿ ಯಾರೂ ಇಲ್ಲ. ಯಾಕಂದರೆ ಆ ಪದನೇ, ತಾಯಿ ಅನ್ನೋ ಪದನೇ ಅದು ಅಷ್ಟು ಬೆಲೆ ಬಾಳೋ ವಸ್ತುಗಿನ ಜಾಸ್ತಿ ಅಂತಲೇ ಹೇಳ್ಬೋದು. ಅಂದರೆ ಹೇಳೋಕ್ಕೆ ಪದ ಸಿಗ್ತಾ ಇಲ್ಲ ಅಷ್ಟೇ. ಇವಾಗ ನಾವೇನಾದರೂ ಕೆಲಸ ಮಾಡ್ತಾಯಿದ್ರೆ, ಇವಾಗ ನಾವಿಬ್ ನಾ ಗಂಡನ ಮನೇಲೋ ತವ್ರ ಮನೇಲೋ ಎಲ್ಲಾದರೂ ಕೆಲಸ ಮಾಡ್ತಾಯಿದ್ರೆ ಅಮ್ಮ ಬರ್ತಾಳೆ, ಅವಳಿಗೆ ಜಾಸ್ತಿ ಕೆಲಸ ಆಯಿತು, ಅವಳು ಇದನ್ನ ಕಲ್ತಿರಲಿಲ್ಲ, ಇವಾಗ ಕಲ್ತಿದ್ದಾಳೆ, ಅವಳಿಗೆ ಆಗ್ತಾಯಿಲ್ಲ. ನಮ್ಮ ಕೈಲಿ ಆಗಲಿ ಬಿಡಲಿ, ನಾವು ಮಾಡಿರಲಿ ಬಿಡಲಿ, ಗಂಡನ ಮನೆ ತವ್ರ ಮನೇಲಿ ಗಂಡನ ಮನೇಲಿ ನಾವೇನಾದರೂ ಮಾಡ್ತಾಯಿದ್ದೀವಿ ಅಂದರೆ ಸಪೋರ್ಟಿವಾಗಿ ನಿಂತ್ಕೊತಾಳೆ. ನಾನು ಇದನ್ನ ಮಾಡ್ತೀನಿ, ನೀನು ಅದನ್ನ ಮಾಡು, ಅದು ಮಾಡು, ಇದನ್ನ ಮಾಡು, ನಾನು ಇದನ್ನ ಮಾಡಿಕೊಡ್ತೀನಿ ಅಂತಂದು ಸಪೋರ್ಟಿವಾಗಿ ಬರ್ತಾಳೆ. ಆದರೆ ಗಂಡ ಆ ಥರ ಬರೋಲ್ಲ. ನನ್ನ ಪ್ರಕಾರ ಕೆಲವ್ರಿಗೆ, ನಾನು ಎಲ್ಲ ಗಂಡು ಮಕ್ಕಳು ಬರೋಲ್ಲ ಅಂತಲ್ಲ, ಒಬ್ಬೊಬ್ಬರು ಬರ್ತಾರೆ, ನೀನು ಅದು ಮಾಡ್ಕೊ ಇದು ಮಾಡ್ಕೊ ಅಂತ. ಫಿಫ್ಟಿ ಪರ್ಸೆಂಟ್ ಜನ ಯಾವ ಥರ ಇರ್ತಾರೆ ಅಂದರೆ, ನಮ್ಮಮ್ಮ ಏನೋ ಅಂದ್ಕೊತಾರೋ, ನನ್ನ ತಂಗಿ ಏನು ಅಂದ್ಕೊತಾಳೋ, ನಮ್ಮಣ್ಣ ಏನು ಅಂದ್ಕೊತಾನೋ, ನಮ್ಮಪ್ಪ ಏನು ಅಂದ್ಕೊತಾನೋ ಹೆಂಡ್ತಿಗೆ ಎಲ್ಪ್ ಮಾಡಿದರೆ ಆ ಥರ ಥಿಂಕ್ ಮಾಡ್ತಾರೆ. ಆದರೆ ತಾಯಿ ಆ ಥರ ಥಿಂಕ್ ಮಾಡೋಲ್ಲ. ನಾನು ಹೆಲ್ಪ್ ಮಾಡೋದ್ರಿಂದ ಅವ್ರ ಮನೆ ಕೆಲಸ ಮಾಡ್ತಿದ್ದಾಳೆ ಅಂದ್ಕೊತಾರೇನೋ ಜನ ಅಂತ ಆ ಥರ ಏನೂ ಊಹೆನೂ ಮಾಡ್ಕೊಳಲ್ಲ, ಆ ಥರ ಅಂದ್ಕೊಳಕ್ಕೆ ಹೋಗಲ್ಲ. ನನ್ನ ನನ್ನ ಮಗಳು ಕಷ್ಟ ಮಾಡ ಪಡ್ತಿದ್ದಾಳೆ, ನಾನು ಹೆಲ್ಪ್ ಮಾಡಬೇಕು. ತಾಯಿಗೆ ಬರೋ ಥಿಂಕೆ ಅಷ್ಟು. ಅಂದರೆ ಗಂಡನಿಗೂ ಬರುತ್ತಿಲ್ಲ ಅಂತಲ್ಲ, ಸ್ವಲ್ಪ ಹಿಂಜರಿಕೆ ಜಾಸ್ತಿ ಇರುತ್ತೆ, ಯಾರೇನು ಅಂದ್ಕೊತಾರೋ ಏನು ಬಿಡ್ತಾರೋ ಅನ್ನೋದು. ಗಂಡ ಆ ಥರ ಆ ಥರ ಗಂಡನ ಮೈಂಡ್ಸೆಟ್ ಇರುತ್ತೆ. ತಾಯಿದು ಆ ಥರ ಇರೋಲ್ಲ. ಕಷ್ಟ ಇದೆ, ನಾನು ಸಹಾಯ ಮಾಡಬೇಕಷ್ಟೇ, ಅವಳ ಮನಸ್ಸಲ್ಲಿ ಓಡ್ ಓಡೋದು ಅಷ್ಟೇ, ಅವಳ ಬಗ್ಗೆ ಅವಳು ಯೋಚನೆ ಮಾಡೋದೇ ಇಲ್ಲ. ಆದ್ದರಿಂದ ಇವಾಗ ಏನೇ ಒಂದು ತೊಗೊಂಡಾಗಲಿ, ಏನಾದರೂ ತಿನ್ನೋ ವಸ್ತು ಆಗಲಿ, ಇವಾಗ ಗಂಡಂಗೆ ಕೊಟ್ಟರೆ ಗಂಡ ತಿಂತಾನೆ, ನಂದೇನು ಸಂಪಾದ ಇವಾಗ ಏನಾದರೂ ಕೊಟ್ಟರೆ ತಿಂತಾನೆ. ಅಂದರೆ ತಾಯಿ ಹಂಗಲ್ಲ, ತಿನ್ನೋದ್ರಲ್ಲಿ ಅರ್ಧ ಆಗಲಿ ಕೊಡ್ತಾರೆ, ಗಂಡು ಮಕ್ಕಳು ಕೊಡ್ತಾರೆ, ಇಲ್ಲ ಅಂತಲ್ಲ, ಎಲ್ಲ ಗಂಡು ಮಕ್ಳಿಗೂ ಹೇಳ್ತಾ ಇಲ್ಲ, ನೋಡೋರು ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ಲ ಗಂಡಂದ್ರಿಗೂ ಹೇಳ್ತಾ ಇಲ್ಲ, ಕೆಲವು ಗಂಡು ಮಕ್ಕಳು ಮೈಂಡ್ ಮೈಂಡ್ಸೆಟ್ ಯಾವ ಥರ ಇರ್ತಾರೆ ಅಂತ. ಇವಾಗ ಹಬ್ಬ ಬರ್ತಿದೆ ತಾನೇ, ಯುಗಾದಿ ಹಬ್ಬ ಬರ್ತಾಯಿದೆ, ನಿಯರು ಯುಗಾದಿ ಹಬ್ಬ ಇದೆ ಇರೋದ್ರಿಂದ ಹಬ್ಬ ಬರ್ತಾಯಿದೆ. ಆ ಹಬ್ಬಕ್ಕೆ ಇವಾಗ ಏನಾದರೂ ಬಟ್ಟೆನೋ ಏನೋ ಕಾಸು ಕಡಿಮೆ ಇರುತ್ತೆ, ಅವಾಗ ಏನು ಮಾಡ್ತೀವಿ ನೀವು? ಕೆಲವು ಗಂಡು ಮಕ್ಕಳು ಇಲ್ಲ ನೀನು ತಗೋ, ನಾನು ಪರವಾಗಿಲ್ಲ, ನಾನು ನಡೆಯುತ್ತೆ, ನೀನು ಹೆಣ್ಮಗು ಆಗಿರೋದ್ರಿಂದ ತಗೋ ಅಂತಾರೆ. ಒಬ್ಬೊಬ್ಬರು ನನಗೂ ಬೇಕು ಅಂತ ಹೇಳ್ತಾರೆ. ಅಂದರೆ ಎಲ್ಲ ತಾಯಂದಿರು ಒಂದು ಮಾತ್ರ ಹೇಳ್ತಾರೆ, ಅಂದರೆ ಗಂಡು ಮಕ್ಕಳು ಫಿಫ್ಟಿ ಫಿಫ್ಟಿ ಕೊಡಿಸೋರು ಕೊಡಿಸ್ತಾರೆ, ಇಲ್ಲ ನನಗೂ ಬೇಕು ಅನ್ನೋರು ಅಂತಾರೆ, ಇಲ್ಲ ಅಂತಲ್ಲ. ಅಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತಾಯಂದಿರು ಅಮೌಂಟ್ ಕಡಿಮೆ ಇದೆ ಅಂದರೆ, ಇಲ್ಲ ನಂದೇನು ಸಂಪತ್ತು ಎಲ್ಲ ಮುಗಿದೋಗಿದೆ ನಂದು, ನೀನು ಇನ್ನೂ ಬೆಳೆಯೋ ಮಗು, ಇನ್ನೂ ಜೀವನಕ್ಕೆ ಫಸ್ಟ್ ಕಾಲಿಟ್ಟಿದೀಯ, ನೀನು ನೀನು ಚೆನ್ನಾಗಿರು, ನಂದೇನು ಲೆಕ್ಕ. ಪ್ರತಿಯೊಂದು ತಾಯಿ ನೋಡಿರಿ, ಏನಾದರೂ ಕೊಡಿಸ್ರಿ, ಏ ನನಗೇನಪ್ಪ ಬಿಡಪ್ಪ, ನನಗೆ ಇರೋ ಸೀರೆಗಳೇ ಸಾಕು, ಇರೋ ಬಟ್ಟೆನೇ ಸಾಕು ಅಂತಾರೆ. ಅಂದರೆ ಅವ್ರ ಮಕ್ಕಳ ಮೇಲೆ ಆಸೆ ಒಂದು ತಾಯಿ ಯೋಚನೆ ಮಾಡೋ ರೀತಿಯೇ ಹಂಗೆ. ಯಾಕೆ ನಮ್ಮವು ಬೇಜಾನು ಬಟ್ಟೆ ಇರ್ತವೆ ತಾನೆ, ನಾವು ನಾವು ಆ ಮಾತು ಹೇಳಿ ನೋಡೋಣ, ಯಾರೂ ಹೇಳೋದೇ ಇಲ್ಲ. ಒಂದು ತಾಯಿ ಅದ್ರೊಳಗೆ ಅದು ಅರ್ಥ ಆಗುತ್ತೆ. ತಂದೆನೂ ಅಷ್ಟೇ, ತಂದೆನೂ ಪ್ರಾಮುಖ್ಯತೆ ಇರುತ್ತೆ. ಇವಾಗ ತಾಯಿ ಎಷ್ಟು ಪಾತ್ರ ವಹಿಸ್ತಾಳೋ ಅದರಲ್ಲಿ ತಂದೆನೂ ಇರ್ತಾನೆ. ತಂದೆನೂ ಅಷ್ಟೇ, ತಾನು ಬಟ್ಟೆ ಹರ್ದಿದ್ರು ಮಕ್ಕಳಿಗೆ ಬಟ್ಟೆ ಕೊಡಿಸ್ಬೇಕು ಅನ್ನೋದು, ತಾನು ತಿಂದಿಲ್ಲ ಅಂದರೂ ಮಕ್ಕಳು ಆ ಟೇಸ್ಟ್ ಗೊತ್ತಾಗಲಿ, ಅವು ಅವರೆಲ್ಲದನ್ನು ಅಂದರೆ ಎಲ್ಲ ಅನುಭವ ಇರಲಿ, ಎಲ್ಲ ಟೇಸ್ಟನ್ನು ತಿನ್ನಲಿ, ಚೆನ್ನಾಗಿರಲಿ ನನ್ನ ಮಗು, ನಾನು ಓದಿಲ್ಲ ಅಂದರೂ ನನ್ನ ಮಗು ಓದಲಿ, ನನಗೆ ಗೊತ್ತಿಲ್ಲದೆ ಇರೋದು ನನ್ನ ಮಗು ತಿಳ್ಕೊಳ್ಳಿ ಅಂತ ಎಲ್ಲ ತಂದೆ ತಾಯಿನೂ ಇಷ್ಟಪಡ್ತಾರೆ. ಕೆಲವು ಗಂಡುಮಕ್ಳು ನಾನು ಓದಿಲ್ಲ ಅಂದರೂ ನನ್ನ ಹೆಂಡ್ತಿ ಓದಲಿ ಅಂತಲೂ ಓದಿಸ್ತಾರೆ. ಕೆಲವು ಗಂಡುಮಕ್ಳು ಇಲ್ಲ ಅಂತಲ್ಲ, ಅಂಥೋರು ಇರ್ತಾರೆ. ಒಬ್ಬೊಬ್ಬರು ಇವಾಗ ಏನು ಮಕ್ಕಳು ನೋಡ್ಕೊಂಡಿರು ಸಾಕು, ನಾನು ತಂದಾಕ್ತೀನಿ ಅಂತ ಹೇಳೋರು. ಇವಾಗ ಹೊಸ್ದಾಗಿ ಮದುವೆ ಆಗಿ ಗಂಡನ ಮನೆಗೆ ಬಂದಿರ್ತಾರೆ ಅಂದ್ಕೊಳ್ಳಿ. ಇವಾಗ ಏನೋ ಒಂದು ಮಗು ಇವಾಗ ಮಗು ಆಗಿದೆ ಅಂದರೆ ಅದನ್ನ ಲಾಲನೆ ಪಾಲನೆ ಹೆಂಗೆ ಮಾಡೋದು ಅಂತ ನಮ್ಗೆ ಗೊತ್ತಿರೋಲ್ಲ. ಹಂಗಾದ್ರೂ ನಾವು ತಿಳ್ಕೊಂಡು ಅದಕ್ಕೆ ಏನು ಮಾಡಬೇಕು, ಏನು ಮಾಡಬಾರ್ದು, ಎಷ್ಟು ಥಿಂಕ್ ಮಾಡಬೇ ಮಾಡ್ತೀವಂದರೆ ಅದು ಏನೋ ಸ್ವಲ್ಪ ಕಪ್ಪಾಗಿದ್ದರೆ ಇಲ್ಲ ವೈಟ್ ವೈಟ್ ಕಡಿಮೆ ಇದ್ದರೆ ಏನು ಮಾಡಬೇಕು, ಡಾಕ್ಟ್ರ್ ಹತ್ರ ಕೇಳೋದು, ಇಲ್ಲ ಅಜ್ಜನ ವಯಸ್ಸಾಗಿರೋರ್ನ ಕೇಳೋದು, ಇಲ್ಲ ಮಕ್ಕಳು ಚೆನ್ನಾಗಿ ದಷ್ಟಪುಷ್ಟವಾಗಿರ್ತಾರಲ್ಲ ಅವ್ರ ಪೇ ಮಕ್ಕಳನ್ನ ಅವ್ರ ಪೇರೆಂಟ್ಸ್ನ ಕೇಳೋದು, ಏನು ಮಾಡಬೇಕು ಏನು ಮಾಡಬೇಡ, ತುಂಬ ಸರ್ಚ್ ಮಾಡಿಬಿಡ್ತೀವಿ. ಇವಾಗ ನಾನು ಒಂದು ತಾಯಿ ಆಗಿರೋದ್ರಿಂದ ಎಲ್ಲ ಸರ್ಚ್ ಮಾಡಿಬಿಡ್ತೀವಿ. ಆದರೆ ತಂದೆ ಅಷ್ಟೊಂದು ತಲೆ ಕೆಡಿಸ್ಕೊಳಲ್ಲ. ಫಿಫ್ಟಿ ಫಿಫ್ಟಿ ತಂದೆಗೂ ಆಸೆ ಇರುತ್ತೆ, ಏನೋ ಒಂದು ಜವಾಬ್ದಾರಿನೋ ಏನೋ ಅವ್ರ ಟೆನ್ಷನು ಅಷ್ಟೊಂದು ಗಮನ ವಹಿಸಲ್ಲ. ಅದೇ ತಾಯಿಗೆ ಎಷ್ಟೇ ಟೆನ್ಷನ್ ಇರಲಿ, ಎಷ್ಟೇ ಇದೇ ಇರಲಿ, ಅವಳು ಒಂದು ಮಗುವಿಗೆ ಏನು ಬೇಕೋ ಅದು. ಇವಾಗ ಒಂದು ಮಗು ಆಗಲಿ ಒಂದು ತಾಯಿ ಆಗಲಿ ಕಿತ್ತಾಡಿದ್ದಾರೆ. ಇವಾಗ ತಂದೆ ತಾಯಿ ಹತ್ರ ತಂದೆ ತಾಯಿ ಏನೋ ಹೇಳಿರ್ತಾರೆ, ಮಗು ಕೇಳಿರಲ್ಲ, ಸ್ವಲ್ಪ ರ್ಯಾಶ್ ಆಗಿರುತ್ತೆ ಅಂದ್ಕೊಳ್ರಿ ಅವ್ರ ನಡುವೆ. ಆವಾಗ ಹೆಂಗಿರುತ್ತೆ ಅಂದರೆ, ಅವ್ರು ಊಟ ಮಾಡಿಲ್ಲ ಅಂದರೆ ಮಗು ಎತ್ಕೊಂಡು ಹೋಗಿ ಊಟ ಮಾಡಿಸ್ತಾರೆ. ಆಮೇಲೆ ಅವ್ರಿಗೆ ಏನಾದರೂ ಬೇಕಂದರೆ ಅವ್ರ ದಿನಚರಿ ಹೆಂಗಿರುತ್ತೋ, ಅವ್ರು ಜಗಳ ಆಡೋಕ್ಕೆ ಮುಂಚೆ ಹೆಂಗಿರುತ್ತೋ ಅದೇ ಥರ ನಡೀತಾ ಇರುತ್ತೆ. ಜಗಳ ಆದಮೇಲೂ ಅಂದರೆ ಮಾತು ಬಿಡಲ್ಲ, ಏನೋ ಇದು ಮಾಡಲ್ಲ, ಚೆನ್ನಾಗೇ ನಡೀತಾ ಇರುತ್ತೆ. ಆದರೆ ಗಂಡನ ಮನೇಲಿ ಆಗಲ್ಲ. ಇವಾಗ ಗಂಡನ ಹತ್ರ ಒಂದು ಸ್ವಲ್ಪ ರ್ಯಾಶಾಗಿ ಇದು ಮಾಡಿದ್ದೀವಿ ಅಂದರೆ, ಮಾಡಿದರೆ ನಾನು ಮಾಡ್ತೀನಿ ಅಂತಂದಲ್ಲ. ಕೆಲವು ಗಂಡು ಮಕ್ಕಳು ನಮ್ಮ ಮನೇಲಿ ಆ ಥರ ಇದೆ ಅಂತಂದು ನಾನು ಹೇಳ್ತಾ ಇಲ್ಲ. ಕೆಲವು ಗಂಡು ಮಕ್ಳು ಯಾವ ಥರ ಅಂದರೆ, ಸ್ವಲ್ಪ ಕಿತ್ತಾಡಿದ್ವು ಅಂದರೆ ಅವು ಹೆಂಡ್ತಿ ಏನೇ ಹೇಳಿದ್ರು ಕೊಡಿಸಲ್ಲ, ಏನು ಹೇಳಿದ್ರು ರಿಯಾಕ್ಷನ್ ಇಲ್ಲ. ಏನಾದರೂ ಅಡುಗೆ ಮಾಡಿದ್ದಾಳೆ ಅತ್ತೆ, ಏನಾದರೂ ಉಪ್ಪು ಜಾಸ್ತಿ ಆಯಿತು ಅಂದರೆ ಹ್ಞೂ ಅವ್ಳಿಗೆ ಮಾಡೋಕ್ಕೆ ಬರಲ್ಲ ಹಂಗೆ ಹಿಂಗೆ ಅಂದರೆ, ಹೆಂಡ್ತಿ ಚೆನ್ನಾಗಿದ್ದರೆ ಬಿಡಮ್ಮ ಕಲ್ತ್ಕೊತಾಳೆ ಅಂತ ಹೇಳ್ತಾರೆ ಅವರಮ್ಮಗೆ. ಹೆಂಡ್ತಿ ಏನಾದರೂ ಕಿತ್ತಾಡಿದೆ ಮನಸ್ತಾಪ ಬಂದರೆ ಅವ್ಳಿಗೆ ಮಾಡೋಕ್ಕೆ ಬರಲ್ಲ, ಅವ್ರ ಮನೇಲಿ ನೆಟ್ಟಗೆ ಕಲಿಸಿಲ್ಲ ಅನಿಸುತ್ತೆ ಬಿಡಮ್ಮ ಹಂಗೆ ಹಿಂಗೆ ಅಂತ. ಅಂದರೆ ತವ್ರ ಮನೇಲಿರೋದಕ್ಕೂ ಗಂಡನ ಮನೇಲಿರೋದಕ್ಕೂ ತುಂಬ ವ್ಯತ್ಯಾಸ ಬರುತ್ತೆ. ಇವಾಗ ಎಷ್ಟೋ ಗಂಡು ಮಕ್ಳು ನಾನು ನೋಡಿರೋ ಪ್ರಕಾರ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಮಾಡ್ತಾ ಇರ್ತಾರೆ. ಇವಾಗ ಒಂದು ಮೂರು ಮಕ್ಕಳಿದ್ದಾರೆ, ಅತ್ತೆ ಮಾವ ಇದ್ದಾರೆ ಅಂದರೆ ಕಡಿಮೆ ಕೆಲಸ ಇರೋಲ್ಲ. ಅವ್ರ ಮಕ್ಳು ನೋಡ್ಕೋಬೇಕು, ತಂದೆ ತಾಯಿ ನೋಡ್ಕೋಬೇಕು ಅಂದರೆ ಅತ್ತೆ ಮಾವ ಇರ್ತಾರೆ. ಅವ್ರಿಗೊಂದು ಸ್ವಲ್ಪ ವಯಸ್ಸಾಗಿದ್ದರೆ, ಹಾಸಿಗೆ ಹಿಡ್ದಿದ್ರೆ ಅವ್ರ ಕೆಲಸ, ಮಕ್ಳ ಕೆಲಸ, ಮನೆ ಕೆಲಸ ಎಲ್ಲ ನೋಡಿಕೊಂಡು, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಒಣಗಿಸಿ ಎತ್ತಿಟ್ಟು ಮಡಚಿ ಅಡುಗೆ ಮಾಡಿ, ಅವು ತೊಳೆದು ಇವು ತೊಳೆದು, ಇವ್ರಿಗೆ ಸ್ನಾನ ಮಾಡಿಸಿ, ಇವ್ರಿಗೆ ಬಟ್ಟೆ ಹಾಕಿ, ಇವ್ರಿಗೆ ಸ್ಕೂಲ್ಗೆ ಕಳಿಸಿ, ಲಂಚ್ ಬಾಕ್ಸಿಗೆ ಹಾಕಿ ಅವೆಲ್ಲ ಮಾಡ್ತಾ ಇರ್ತೀವಿ. ಅಷ್ಟೆಲ್ಲ ಮಾಡಿದರು ನೀನು ತಿಂದ್ಯಾ ಅಂತ ಒಬ್ಬೊಬ್ರು ಗಂಡು ಮಕ್ಳು ಕೇಳೋದೇ ಇಲ್ಲ. ನಾನು ಫುಲ್ಲು ಎಷ್ಟೋ ಗಂಡು ಗಂಡು ಮಕ್ಕಳನ್ನೆಲ್ಲ ಎಷ್ಟೋ ಗಂಡ ಹೆಂಡ್ತಿನ ನೋಡಿದ್ದೀನಲ್ಲ, ಎಲ್ಲ ಹೆಂಡ್ತೀರು ಹೇಳೋದಂದರೆ ನಮ್ಮ ಮನೆಯವರು ನಾನು ಎಷ್ಟೇ ಕೆಲಸ ಮಾಡಿದರು ನೀನು ಮಾಡಿದ್ದೀಯ ಅನ್ನಲ್ಲ, ಆ ಥರ ಇರ್ತಾರೆ ಅಂತ ತುಂಬ ಜನ ಹೇಳ್ತಾರೆ. ಇವಾಗ ಒಂದು ಹೆಂಡ್ತಿ ರೀ ನೀವು ಹೋದ್ರಾ ತಿಂದ್ರಾ ಅಂತ ಒಬ್ಬೊಬ್ರು ಕೇಳ್ತಾರೆ. ಅವರು ಕೇಳೋರು ಕೇಳ್ತಾರೆ, ನೀನು ತಿಂದ್ಯಾ, ತಿಂದು ಕೆಲಸ ಮಾಡು ಅಂತ ಹೇಳೋರು ಹೇಳ್ತಾರೆ, ಇಲ್ಲ ಅಂತಲ್ಲ. ಕಡಿಮೆ ಫೋನ್ ಮಾಡಿಬಿಟ್ಟು ನೀನು ತಿಂದ್ಯಾ, ಕೆಲಸದಲ್ಲೇ ಮುಳುಗೋಗ್ಬೇಡ, ತಿನ್ನು ಅಂತ ವಿಚಾರಿಸೋರು ತುಂಬ ಕಡಿಮೆ. ಆದರೆ ತಾಯಿ ಹಂಗಲ್ಲ. ಒಂದು ಸರಿ ನೀನು ಗಂಡನ ಮನೆಯಲ್ಲಿ ತುಂಬ ಕೆಲಸ, ನೀನು ಸರಿಯಾಗಿ ಊಟ ಮಾಡ್ತಿಲ್ಲ ಅನ್ನೋದು ಗೊತ್ತಾದರೆ ಆ ತಾಯಿ ಫೋನ್ ಮಾಡೇ ಮಾಡ್ತಾಳೆ. ಫೋನ್ ಮಾಡಿದಾಗ ಫಸ್ಟ್ ಕೇಳೋದು, ನೀನು ಊಟ ಮಾಡಿದೆ, ನೀನು ಚೆನ್ನಾಗಿದ್ದೀಯಾ ಅಂತ. ಯಾಕೆ ಹೇಳಿ? ಅವಳು ಏನು ಕಷ್ಟಪಡ್ತಿದ್ದಾಳೆ ಅನ್ನೋದು ನೋಡಿ ಹೋಗಿರ್ತಾರಲ್ಲ, ಅದೇ ಮೈಂಡ್ ಸೆಟ್ ಇರ್ತಾರೆ. ನನ್ನ ಮಗು ತುಂಬ ಕಷ್ಟಪಡ್ತಿರುತ್ತೆ, ಅವ್ರು ತಿನ್ನೋವಾಗಲೂ ಯೋಚನೆ ಮಾಡ್ತಾರೆ ನನ್ನ ಮಗು ತಿಂತೋ ಇಲ್ಲೋ ಅಂತ. ಆದ್ದರಿಂದ ಅದೇ ಎಲ್ಲ ಹೆಣ್ಮಕ್ಳು. ಕೆಲವು ಗಂಡು ಮಕ್ಳು ಆ ಥರ ಇರೋಲ್ಲ, ಅವ್ರು ತಿಂದ್ರೇನೋ ಉಂಡ್ರೇನೋ ನಡಿ ಅಂತಾರೆ. ಕೆಲವು ಗಂಡು ಮಕ್ಳು ಯಾವ ಥರ ಅಂದರೆ ಗಂಡಂದರು.
ನನ್ನ ತಿನ್ನೋವಾಗ ನನ್ನ ಹೆಂಡ್ತಿ ಅಯ್ಯೋ ಕೆಲಸ ಮಾಡ್ಕೊಂಡಿರ್ತಾಳೆ, ತಿಂದಲೋ ಇಲ್ಲೋ ಫೋನ್ ಮಾಡಿ ವಿಚಾರಿಸೋಣ ಅಂತ ಕಾಲ್ ಮಾಡಿ ವಿಚಾರಿಸೋರು ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಹಂಗೂ ಹಿಂಗೂ ಜ ಜೀವನ. ಇವಾಗ ಯಾರ್ದು ಬೇಡ, ನನ್ನ ಸಿಚುವೇಶನ್ ಹೇಳ್ತೀನಿ. ನಾನು ಇಬ್ಬರು ಮಕ್ಕಳಾದ್ಮೇಲೆ ಟೊಮಕ್ಟಮಿ ಅಂದರೆ ಆಪ್ರೇಷನ್ ಮಾಡಿಸ್ಕೊಂಡು ಹೋದ್ನಲ್ಲ, ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿಸ್ಕೊಂಡು ಹೋದಾಗ ನಾ ಅಂದರೆ ವಾರ್ಡು ಮುಂದ್ಗಡೆನೇ ಆಪ್ರೇಷನ್ ಥಿಯೇಟ್ರ್ ಇರುತ್ತಲ್ಲ, ಮುಂದ್ಗಡೆನೇ ಹಳ್ಳಿ ಹತ್ರ ನಾನು ಮಾಡಿಸಿದ್ದು ಕ್ಯಾಂಪಲ್ಲಿ. ಆಪ್ರೇಷನ್ ಥಿಯೇಟ್ರ್ ಮುಂದೆನೇ ನಮ್ಮಮ್ಮ ಇದ್ರಂತೆ, ಗೊತ್ತಿಲ್ಲ, ಎಲ್ಲರೂ ಕಳಿಸಿದ್ರು. ನಾನು ಒಳಗೆ ಹೋದ್ಮೇಲೆ ಎಲ್ಲರೂ ಕಳಿಸಿದ್ದು. ಮತ್ತು ಬಾಗ್ಲು ಹಾಕಿ ಕ್ಲೋಸ್ ಮಾಡ್ತಾರಲ್ಲ, ಕ್ಲೋಸ್ ಮಾಡಿದ್ಮೇಲೆ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ, ನಮ್ಮ ಅಕ್ಕ, ನನ್ನ ತಂಗಿ, ನಮ್ಮ ಮನೆಯವರು, ನಮ್ಮ ಮನೆಯವ್ರ ತಂಗಿ, ನಮ್ಮ ಅತ್ತೆ, ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಬಂದಿದ್ದರು. ಎಲ್ಲರೂ ಬಂದು ನಮ್ಮ ಭಾವ ಎಲ್ಲರೂ ಬಂದಿದ್ದರು. ಎಲ್ಲರೂ ಬಂದಾಗ ನಾನು ಅದೇನು ಟೊಮಕ್ಟಮಿ ಆಪ್ರೇಷನ್ ಇರುತ್ತಲ್ಲ, ಅದಕ್ಕೆ ಫುಲ್ಲು ಎಚ್ಚರ ತಪ್ಪಿಸಲ್ಲ, ಫುಲ್ಲು ನಾವು ಆಪ್ರೇಷನ್ ಮಾಡೋದೆಲ್ಲ ನೋಡ್ಕೋಬೋದು. ಮತ್ತು ಆ ಫೀಲು ಆಗ್ತಾಯಿರುತ್ತೆ, ಅವರು ಏನು ನರ ಹುಡ್ ಹುಡ್ಕೋದಾಗಲಿ ಅವ್ರು ಕಟ್ ಮಾಡೋದಾಗಲಿ ನಾನು ತುಂಬ ನೀಟಾಗಿ ಅಬ್ಸರ್ವ್ ಆಗ್ತಾಯಿತ್ತು. ಅವರು ಪೀಲ್ ಮಾಡಿದ್ದಾಗಲಿ, ಆಮೇಲೆ ಬ್ಲಡ್ ಬರೋದಕ್ಕೆ ಅವರು ಅದು ಕಾಟನಲ್ಲಿ ಕ್ಲೀನ್ ಮಾಡ್ತಾ ಇರೋದಾಗಲಿ ಅದೆಲ್ಲ ಗೊತ್ತಾಗ್ತಾಯಿತ್ತು. ಈ ನರ ಹುಡ್ಕೋವಾಗ ಫಸ್ಟಿಗೆ ಓಪನ್ ಮಾಡಿದಾಗ ಅಷ್ಟೊಂದು ನೋವಾಗಲಿಲ್ಲ. ಅಂದರೆ ಟೊಮಕ್ಟಮಿ ಆಪ್ರೇಷನ್ ಮಾಡುವಾಗ ನಾ ಸ್ಟಿಚಸ್ ಇರುತ್ತಲ್ಲ, ಓಪನ್ ಮಾಡಿದಾಗ ಅಷ್ಟೊಂದು ನೋವಾಗಲಿಲ್ಲ. ಫುಲ್ ಓಪನ್ ಮಾಡಿ ನರ ಹುಡುಕ್ತಿದ್ರಲ್ಲ, ಅವಾಗ ತುಂಬ ನೋವಾಯಿತು. ಅಪ್ಪ ಅಮ್ಮ ಅಂತಂದೆ ಅಷ್ಟೇ. ನಮ್ಮಮ್ಮ ಹೊರಗೆ ಕೇಳಿಸ್ಕೊತಾ ಇದ್ರಂತೆ. ಆಮೇಲೆ ಈ ನರ ಹಿಂಗೆ ಎಳೆದುಬಿಟ್ಟು ಆಮೇಲೆ ಕಟ್ ಮಾಡ್ತಾರೆ. ಹಿಂಗೆ ಎಳೀತಾರಲ್ಲ, ಅವಾಗ ಫುಲ್ಲು ನೋವು ಬಂದುಬಿಡ್ತು, ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಮ್ಮ ನನ್ನ ಕೈಲಾಗಲ್ಲ ಅಂತ ಅಳ್ತಾಯಿದ್ದೆ. ಆಮೇಲೆ ಕಟ್ ಮಾಡೋವಾಗ ಅಷ್ಟು ಫುಲ್ಲು ನೋವು ಹೋಗ್ಬಿಡ್ತು. ಆವಾಗ ಅತ್ತೆ ಇಲ್ಲ ಅಂತಲ್ಲ, ಆವಾಗ ನಾನು ಒಳಗೆ ಎಷ್ಟು ನೋವು ಅನುಭವಿಸಿದ್ನೋ ಅಲ್ಲಿವರೆಗೂ ಆ ಹುಡ್ಕೋವರ್ಗಾಗಲಿ ಮೇಲಕ್ಕೆತ್ತು ಕಟ್ ಮಾಡೋವರ್ಗಾಗಲಿ ನಾನು ಅತ್ತಿಲ್ಲ, ತಡ್ಕೊತಾನೆ ಇದ್ದೆ ನೋವು ಇದ್ರೂ. ಅದು ಯಾವಾಗ ಮೇಲಕ್ಕೆ ಹಿಂಗಂದ್ರು ಫುಲ್ಲು ನೋವಾಗ್ಬಿಡ್ತು, ಫುಲ್ಲು ನೋವು ಬಂದುಬಿಡ್ತು, ತಡ್ಕೊಳಕ್ಕಾಗದೆ ಅಮ್ಮ ನನ್ನ ಕೈಲಿ ಆಗ್ತಾಯಿಲ್ಲ, ಅಪ್ಪ ಅಮ್ಮ ಅಂತ ಇದ್ದೆ. ಆವಾಗ ನಮ್ಮಮ್ಮ ಹೊರಗೆ ಅಳ್ತಾ ಇದ್ರಂತೆ, ನನ್ನ ಮಗಳಿಗೆ ಎಷ್ಟು ಕಷ್ಟ ಅಲ್ಲ, ನನ್ನ ಮಗಳು ಇಷ್ಟೊಂದು ನೋವು ತಿಂದಿರೋದು ನಾನು ಯಾವತ್ತೂ ನೋಡಿಲ್ಲ ಅಂತಂದು ಅಳ್ತಾ ಇದ್ಲಂತೆ. ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಯಾರೂ ಅತ್ತಿಲ್ಲ, ಫ್ಯಾಮಿಲಿ ಫುಲ್ ಇದ್ರಲ್ಲ, ಗಂಡ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ನಾದಿನೀರಾಗಿರ್ಬೋದು, ನನ್ನ ಅಕ್ಕ ತಂಗಿರಾಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನನ್ನ ತಮ್ಮ ಆಗಿರ್ಬೋದು, ಯಾರೂ ಅತ್ತಿಲ್ಲ. ಆದರೆ ನಮ್ಮಮ್ಮ ಮಾತ್ರ ಅಳ್ತಾ ಇದ್ಲಂತೆ, ಅಯ್ಯೋ ನನ್ನ ಮಗಳು ಕಿರ್ಚಾಡ್ತಿದ್ದ.
ನನ್ನ ಮಗಳು ಎಷ್ಟು ನೋವು ತಿಂತಾ ಇದ್ದಾಳೆ ಅಂತ ನಾ ನಮ್ಮಮ್ಮ ಮಾತ್ರ ಅಳ್ತಾ ಇದ್ಲು ಅಂತ ಅಂದು ನಾನು ವಾರ್ಡಿಗೆ ಶಿಫ್ಟ್ ಆಗಿ ನೆಕ್ಸ್ಟ್ ಡೇ ಹೇಳಿದರು ನಮ್ಮಕ್ಕ. ಆದ್ದರಿಂದ ನೋಡಿ, ನಾವು ನೋವಲ್ಲೂ ಇವಾಗ ಮದುವೆ ಆಗಿರೋರಾಗಲಿ ಮದುವೆ ಆಗದಿದ್ದರಾಗಲಿ ನಾವು ಒಂದನ್ನು ಮಾತ್ರ ಹೇಳ್ತೀವಿ, ಅಮ್ಮ ಅಪ್ಪ ಏನೇ ನೋವಾಗಲಿ ಅಮ್ಮ ಅಪ್ಪ ಅಂತೀವಿ ಹೊರತು ಗಂಡ ರೀ ಅಂತಂದು ಯಾರೂ ಕರೆಯೋಕೆ ಹೋಗಲ್ಲ. ಅದರಲ್ಲೇ ಗೊತ್ತಾಗುತ್ತೆ ನಾವು ತಂದೆ ತಾಯಿಗೆ ಎಷ್ಟು ಹಚ್ಕೊಂಡಿರ್ತೀವಿ, ತಂದೆ ತಾಯಿ ಆಗಲಿ ನಮ್ಮನ್ನ ಎಷ್ಟು ಹಚ್ಕೊಂಡಿರ್ತಾರೆ ಅಂತ. ನಾನು ಯಾಕೆ ಜಾಸ್ತಿ ತಾಯಿ ಬಗ್ಗೆನೇ ಹೇಳ್ತಾ ಇದ್ದೀನಿ ಅಂತ ಡೌಟ್ ಆಗಿರ್ಬೋದು ಕೆಲವ್ರಿಗೆ. ನನಗೆ ತಂದೆ ಇಲ್ಲ, ಆದರೆ ನನ್ನ ತಾಯಿನೇ ತಂದೆ ಸ್ಥಾನನೂ ಮತ್ತು ತಾಯಿ ಸ್ಥಾನನೂ ಎರಡೂ ತುಂಬಿದ್ದಾಳೆ, ಇಲ್ಲ ಅಂತಲ್ಲ. ಅದಕ್ಕೆ ನಾನು ತಾಯಿಗೆ ತಾಯಿಗೆ ಎಲ್ ಎಸ್ಪೆಷಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀನಿ. ಅಂದರೆ ತ ನಮ್ಮಪ್ಪ ಇದ್ದರು ಇನ್ನೂ ಚೆನ್ನಾಗಿ ನೋಡ್ಕೊಂಡವ್ರು, ಇಲ್ಲ ಅಂತಲ್ಲ. ನಮ್ಮಮ್ಮ ಆ ಫೀಲ್ ಬರುತ್ತೆ, ಇಲ್ಲ ಅಂತಲ್ಲ. ನಾವು ತಾಯಿ ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ತಂದೆ ಇಲ್ಲ ಅನ್ನೋ ಫೀಲ್ ಬರುತ್ತೆ. ಅಂದರೆ ಕಡಿಮೆ ಆ ಥರ ನೋಡ್ಕೊಂಡಿದ್ದಾಳೆ. ಈ ಬಿಸಿಲಲ್ಲಿ ಕೆಲಸ ಮಾಡಿ ನನಗೆ ಹಬ್ಬಕ್ಕೆ ಬಟ್ಟೆ ಇಲ್ಲ ಅಂದರೂ ಇವಾಗೂ ಕೇಳ್ತಾಳೆ, ನೀನು ಗಂಡನ ಮನೇಲಿ ಬಟ್ಟೆ ತೊಗೊಂಡಿದ್ದೀಯೇ ಇಲ್ಲ ಅಂತ ಕೇಳಲ್ಲ, ಹಬ್ಬಕ್ಕೆ ನಿನಗೆ ಬಟ್ಟೆ ತರ್ತೀನಿ ಅಂತ. ನಾನೇ ಹೇಳ್ತೀನಿ, ಬೇಡ ನೀನು ಬಿಸಿಲಲ್ಲಿ ಕೆಲಸ ಮಾಡಿ ನನಗೆ ಬಟ್ಟೆ ಕೊಡ್ಸೋದು ಬೇಡ ಅಂತ ನಾನು ಎಷ್ಟೋ ಸರಿ ಹೇಳ್ತೀನಿ. ಏನೇ ಆಗಲಿ ಒಂದು ತಾಯಿಗೆ ಸರಿಸಾಟಿ ಯಾರೂ ಇಲ್ಲ. ಗಂಡಾಗಿರ್ಬೋದು, ತಂದೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಣ್ಣ ತಮ್ಮ ಯಾರೇ ಆಗಿರ್ಬೋದು, ಅಕ್ಕ ತಂಗಿ ಯಾರೇ ಇರ್ಬೋದು, ತಾಯಿಗೆ ಸರಿಸಾಟಿ ಯಾರೂ ಆಗಲ್ಲ, ಆಗೋಕ್ಕೂ ಆಗಲ್ಲ. ಒಂದು ತಾಯಿ ತಾಯಿ ಅನ್ನೋ ವರ್ಡ್ ಇದೆಯಲ್ಲ, ಅದಕ್ಕೆ ಯಾರೂ ಸರಿಸಾಟಿ ಅಲ್ಲ. ಆ ಆ ಬೆಲೆನೇ ಹಂಗೆ, ಅದ್ರ ಆ ವಾಯ್ಸಲ್ಲಿರೋ ಪ್ರೀತಿನೇ ಹಂಗೆ, ವಿಶ್ವಾಸನೂ ಹಂಗೆ, ಅವಳ ತ್ಯಾಗನೂ ಹಂಗೆ, ಅವಳ ಮಹಿಮೆನೂ ಹಂಗೆ. ಏನೇ ಆಗಲಿ ಒಂದು ಹೆಣ್ಣಿಗೆ ತಂದೆ ತಾಯಿನೂ ಮುಖ್ಯ, ಗಂಡನೂ ಮುಖ್ಯ. ಗಂಡ ಇಲ್ದಿರೇ ಜೀವನ ನಡೆಸೋದು ತುಂಬ ಕಷ್ಟ ಈ ಸಮಾಜದಲ್ಲಿ. ಗಂಡ ಇಲ್ಲ ಅಂದರೆ ಮೂರು ಕಾಸಿನ ಬೆಲೆನೂ ಕೊಡಲ್ಲ ಯಾರು. ನಾನು ನಾನು ಕಣ್ಣಾರ ನೋಡಿದ್ದೀನಿ, ಕಣ್ಣಾರ ನಮ್ಮಮ್ಮನ ಯಾರ ರೀತಿ ನಡೆಸ್ಕೊಂಡಿರೋದ ಅಂತ ಕಣ್ಮುಂದೆನೇ ನೋಡಿದ್ದೀನಿ. ಆ ನರಕ ಯಾರಿಗೂ ಬೇಡ, ನನ್ನ ಶತ್ರುಗಳಿಗೂ ಬೇಡ ಅನಿಸುತ್ತೆ. ಆ ಥರ ನಮ್ಮಮ್ಮನಿಗೆ ಹಿಂಸೆ ಮಾಡಿದರು. ಆದ್ದರಿಂದ ಒಂದು ಗಂಡನೂ ಮುಖ್ಯ ಒಂದು ಹೆಣ್ಣಿಗೆ. ಇವಾಗ ತಂದೆ ತಾಯಿ ಎಷ್ಟು ಮುಖ್ಯನೋ ಮದುವೆ ಆಗಿದ್ದ ಮುಂಚೆ, ಮದುವೆ ಆದಮೇಲೆ ಗಂಡನೂ ಅಷ್ಟು ಕುಡ್ಕನೋ, ಹೊಡಿತಾನೋ ಬಡಿತಾನೋ ಮತ್ತೊಂದು ಮಾಡ್ತಾನೋ ಗೊತ್ತಿಲ್ಲ. ಗಂಡ ಅನ್ನೋ ವರ್ಡ್ ಇದ್ದಾನೆ ಅನ್ನೋ ಬೆಲಕ್ಕೆ ಇಲ್ಲ ಅನ್ನೋ ಇದಕ್ಕೆ ತುಂಬ ನೋಡ್ತಾರೆ ಎಷ್ಟೋ ಸಲ. ಇವಾಗ ನಮ್ಮಪ್ಪ ಮಾಡಿರೋ ದಾನ ಧರ್ಮವನ್ನು ನಮ್ಮಮ್ಮನಿಗೆ ರಿಟರ್ನ್ ಮಾಡ್ತಾಯಿಲ್ಲ ಅವರು. ರಿಟರ್ನ್ ಮಾಡೋದೆಲ್ಲ ಹೋಗಲಿ, ಅವ್ರ ಪಾಡಿಗೆ ಅವ್ರು ಇರ್ತಾಯಿಲ್ಲ, ಅಷ್ಟು ಹಿಂಸೆ ಕೊಡ್ತಾರೆ ಒಬ್ಬೊಬ್ರು ಕೆಲವರು. ಆದ್ದರಿಂದ ಗಂಡ ಇರೋವಾಗಿದ್ದಿದ್ದ ಬೆಲೆ ಗಂಡ ಇಲ್ದಾಗ ಇರಲ್ಲ ಯಾರಿಗೇ ಆಗಲಿ.
ಈ ಎಲ್ಲರೂ ನಾನು ಒಂದು ಅಂದ್ಕೊಳೋದು, ಗಂಡ ಇರೋವರೆಗೂ ನಮ್ಮ ಆಯಸ್ಸು ಇರಬೇಕು, ಅವರ ಆಯಸ್ಸು ಅವರ ಆಯಸ್ಸು ನಮ್ಮ ಆಯಸ್ಸು ಒಂದೇ ಸರಿ ಹೋಗಬೇಕು ಅಂತ. ಯಾಕಂದರೆ ಇವಾಗ ಗಂಡ ಇಲ್ಲ ಅಂತ ಅಂದರೆ ಒಂದು ಹೆಣ್ಣಿಗೆ ಎಷ್ಟು ಹಿಂಸೆ ಅನ್ಸುತ್ತೆ ಗೊತ್ತಾ? ದುಡಿಯೋದು ಹೆಂಗೆ ದುಡಿತಾಳೆ, ಆ ಕುಟುಂಬನ ಹೆಂಗೆ ನಿಭಾಯಿಸ್ತಾಳೆ, ಈ ಜನರು ಮಾತಿರುತ್ತಲ್ಲ, ಅವಳು ಮುಕ್ಕಾಲು ಏಯ್ಟಿ ಫೈವ್ ಪರ್ಸೆಂಟು ಫುಲ್ಲು ಕುಗ್ಗೋಗ್ಬಿಡ್ಬೇಕು. ಆ ಥರ ಮಾತಾಡಿ, ನೀನು ಅಲ್ಲಿಗೆ ಬರಬೇಡ, ನೀನು ಎದ್ರಿಗೆ ಹೋಗ್ಬೇಡ, ಎಲ್ಲನೂ ಹೋಗೋದು ಕಷ್ಟ, ಅವಳು ಕೆಲಸ ಮಾಡೋದು ಕಷ್ಟ, ಎದ್ದ ತಕ್ಷಣ ಬಂದು ಹೊರಗೆ ನೀರು ಹಾಕ್ಬಿಡ್ತಾಳೆ ಅನ್ನೋದು. ಎಲ್ಲನೂ ಹೋದರೆ ಇನ್ನು ಇನ್ನು ಎದ್ರಿಗೆ ಬಂದರೆ ನಮ್ಮ ಕೆಲಸಗಳಾಗಲ್ಲ ಅನ್ನೋದು. ಆ ಥರ ತಂದೆ ತಾಯಿನೂ ಮುಖ್ಯ, ಗಂಡನೂ ಮುಖ್ಯ. ಆದ್ದರಿಂದ ಇಲ್ಲಿಗೆ ಇಷ್ಟನ್ನು ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಿಮಗೆ ಯಾವ ಥರ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next vlog.